ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ನಾನು ಕಳೆದ ವಿಡಿಯೋದಲ್ಲಿ ನನ್ನ ಟ್ಯಾರಸಲ್ಲಿ ಮಲ್ಲಿಗೆ ಗಿಡಗಳನ್ನು ನೆಟ್ಟು ನನ್ನ ಟ್ಯಾರಸ್ ಏನಾದರೂ ಲೀಕೇಜ್ ಬಂದಿದೆ ಎಂಬುದು ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ. ಹಾಗೆ ನಾನು ಅದರಲ್ಲಿ ಮೊದಲೇ ಮೆನ್ಷನ್ ಮಾಡಿದೆ, ನಾನು ಯಾವ ಗೊಬ್ಬರ ಹಾಕ್ತೇನೆ, ಎಷ್ಟು ಹೂ ಬರ್ತದೆ ಅಂತ ನಿಮಗೆ ನಾನು ಹೇಳ್ತೇನೆ ಎಂದು ಆ ವಿಡಿಯೋದಲ್ಲಿ ತಿಳಿಸಿದ್ದೆ. ಆದರೆ ನಾನು ಆ ವಿಡಿಯೋದಲ್ಲಿ ತಿಳಿಸಲಿಲ್ಲ. ಕಾರಣ ಇಷ್ಟೇ, ಅದು ವಿಡಿಯೋದ ಲೆಂತ್ ತುಂಬಾ ಜಾಸ್ತಿ ಆಗ್ತದೆ, ಅದಕ್ಕೋಸ್ಕರ ನಾನು ಆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಲಿಲ್ಲ. ಈ ವಿಷಯವನ್ನು ನನಗೊಂದು ಅಲ್ಲಿ ಹೇಳಲಿಕ್ಕೆ ಮರ್ತೋಯ್ತು, ದಯವಿಟ್ಟು ಸಾರಿ. ಯಾಕಂತೇಳಿದರೆ ನಾವು ಏನನ್ನು ಹೇಳ್ತೇವೋ ಅದನ್ನು ನಾವಲ್ಲಿ ಮಾಡಿ ತೋರಿಸಬೇಕು, ಇದು ನನ್ನ ಉದ್ದೇಶ. ತುಂಬ ಜಾಸ್ತಿ ವೀಡಿಯೋ ಲೆಂತ್ ಆದರೆ ನನಗೂ ಇಷ್ಟ ಆಗೋದಿಲ್ಲ, ಆ್ಯಕ್ಚುಲಿ ನನಗಂತೂ ಇಷ್ಟ ಆಗೋದಿಲ್ಲ, ಬೇರೆಯವ್ರದ್ದು ನಂಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ನಾನು ಮ್ಯಾಕ್ಸಿಮಮ್ ಏನು ಒಂದು 8, 9, ಜಾಸ್ತಿ ಅಂದರೆ 10 ನಿಮಿಷದ ಒಳಗಿನ ವೀಡಿಯೋ ಮಾಡಲಿಕ್ಕೇ ಇಷ್ಟಪಡ್ತೇನೆ. ಅದಕ್ಕಿಂತ ಜಾಸ್ತಿ ಏನು ಲೆಂತ್ ವೀಡಿಯೋ ಮಾಡಲಿಕ್ಕೆ ನನಗೆ ಇಷ್ಟ ಇಲ್ಲ. ಹಾಗಾಗಿ ನಾನು ಅದರ ಪಾರ್ಟ್ 2 ವೀಡಿಯೋವನ್ನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ನಾನು ಲೀಕೇಜ್ ಬಗ್ಗೆ ಆಲ್ರೆಡಿಯಾಗಿ ನಾನು ಏನು ವೀಡಿಯೋದಲ್ಲಿ ತಿಳಿಸಿದೆ. ಆ ವಿಡಿಯೋ ಯಾರಾದರೂ ನೋಡದೇ ಇದ್ದರೆ ಒಮ್ಮೆ ನೀವು ಅಲ್ಲಿ ನೋಡಿ. ಸ್ನೇಹಿತರೆ, ನನಗೆ ಇವಾಗ ಎಷ್ಟು ಹೂವಾಗ್ತದೆ ಅಂದರೆ, ಇವಾಗ ಮಳೆ ಬರ್ತಾಯಿತ್ತು, ಇವಾಗ ಮಳೆ ಕಡಿಮೆ ಆಗಿದೆ. ಕಡಿಮೆ ಅಂತ ಹೇಳಿದರೆ ಸಿಕ್ಕಾಪಟ್ಟೆ ಏನು ಕಡಿಮೆ ಅಲ್ಲ, ಒಂದು 2 ದಿನ ಬಿಸಿಲಿದ್ದರೆ ಅದರ 4 ಪಟ್ಟು ಮಳೆ ಬರ್ತಾ ಉಂಟು ಇವಾಗಲೂ. ಆದರೂ ಒಂದು ಏನು ನಮಗೊಂದು ಗೊಬ್ಬರ ಹಾಗೂ ಸ್ಪ್ರೇ ಹಾಕಲಿಕ್ಕೆ ಒಂದು ಸ್ವಲ್ಪ ಬಿಸಿಲಿದೆ, ಅದು ಒಂದು ನಮಗೆ ಸಂತೋಷ. ಇಲ್ಲಾಂದರೆ ಸಿಕ್ಕಾಪಟ್ಟೆ ಮಳೆ ಬಂದರೆ ನಮಗೆ ಯಾವ ಸ್ಪ್ರೇ ಹಾಕ್ಲಿಕ್ಕೂ ಆಗೋದಿಲ್ಲ, ಗಿಡಗಳೆಲ್ಲ ಹುಳ ಹಿಡಿದು ಹೋಗ್ತದೆ. ಸ್ನೇಹಿತರೆ, ನಾನು ಕಳೆದ ವಿಡಿಯೋದಲ್ಲಿ ನಿಮಗೆ ನಾನು ಏನು ಗೊಬ್ಬರ ಹಾಕುವ ವಿಡಿಯೋ ತಿಳಿಸಿದ್ದೆ. ಗೊಬ್ಬರ ಹಾಕಿ ವಿಡಿಯೋದ ಬೆಳವಣಿಗೆ ಹೇಗಿದೆ ಎಂಬುದು ಕೂಡ ನಿಮಗೆ ನಾನು ತಿಳಿಸಿದ್ದೆ. ಗಿಡ ತುಂಬಾ ಚೆನ್ನಾಗಿ ಬಂದಿತ್ತು, ನೋಡ್ಬೋದು ನೀವು ಹೇಗಿದೆ ಅಂತ. ಆದರೆ ಏನಾಯಿತು ಅಂತ ಹೇಳಿದರೆ, ಸಿಕ್ಕಾಪಟ್ಟೆ ನಂತರ ಮಳೆ ಬಂತು. ನಾನು ನಿಮಗೆ ವಿಡಿಯೋ ಮಾಡಲಿಲ್ಲ, ನಾನು ಸ್ವಲ್ಪ ಬ್ಯುಸಿ ಇದ್ದೆ. ಸಿಕ್ಕಾಪಟ್ಟೆ ಮಳೆ, ನನ್ನ ಗಿಡದಲ್ಲಿ ತುಂಬ ವೈಟ್ ಫ್ಲೈಸ್ ಆಯಿತು. ವೈಟ್ ಫ್ಲೈಸ್ ಆಗಿ ಹುಳ ಎಲ್ಲ ಆಯಿತು. ನನ್ನ ಗಿಡ ತುಂಬಾ ಹಾಳಾಯಿತು, ತುಂಬ ಅಂದರೆ ತುಂಬಾ ಹಾಳಾಯಿತು. ನನಗೆ ಅಷ್ಟು ಗೊಬ್ಬರ ಎಲ್ಲ ಹಾಕಿ ಅಷ್ಟು ಖರ್ಚು ಮಾಡಿ ಗಿಡ ಎಲ್ಲ ಹಾಳಾಗುವಾಗ ತುಂಬ ಬೇಜಾರಾಗ್ತದೆ. ಆದರೂ ಏನು ಮಾಡಲಿಕ್ಕೂ ಸಾಧ್ಯ ಇಲ್ಲ, ಏನು ಮಾಡೋದಲ್ವ. ಏನು ಮಾಡಿದೆ, ಒಂದು ದಿನ ಬಿಸಿಲಿತ್ತು, ಅದಕ್ಕೆ ಬೇಕಾದಂತಹ ಸ್ಪ್ರೇಗಳನ್ನು ಹಾಕಿ ಗಿಡಗಳನ್ನು ಟ್ರಿಮ್ಮು ಮಾಡಿ ಸ್ಪ್ರೇ ಮಾಡಿದೆ. ಸ್ಪ್ರೇ ಮಾಡಿ ಟ್ರಿಮ್ಮು ಮಾಡಬಾರ್ದು, ಟ್ರಿಮ್ಮು ಮಾಡಿ ನಾನು ಇನ್ನೊಂದು ಬಾರಿ ನಾನು ಟ್ರಿಮ್ಮು ಮಾಡಿ ಸ್ಪ್ರೇ ಮಾಡಿದೆ. ಆದರೆ ಮತ್ತೆ ಸ್ಪ್ರೇ ಮಾಡಿದ ನಂತರ ನನ್ನ ಗಿಡ ತುಂಬ ಚೆನ್ನಾಗಿ ಬಂತಾಯ್ತಾ ನೋಡಿ, ಎಷ್ಟು ಚೆನ್ನಾಗಿದೆ. ಈವಾಗ ನೋಡುವಾಗ ತುಂಬ ಸಂತೋಷ ಆಗ್ತದೆ. ಆದರೆ ನಿಮಗೊಂದು ಇಲ್ಲಿ ಗಿಡ ಎಲ್ಲೋ ತುಂಬ ಡಾರ್ಕ್ ಎಲ್ಲೋ ಥರ ಕಾಣಬಹುದು, ಆದರೆ ಆ ರೀತಿ ಗಿಡ ಇಲ್ಲ. ಯಾಕಂತ ಹೇಳಿದರೆ ಇದು ನಾನು ತುಂಬ ಬಿಸಿಲುಂಟು, ಸುಮಾರು ಇದು 11 ಗಂಟೆ ಹೊತ್ತಿಗೆ ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ಯಾಕಂತೇಳಿದರೆ ಇವತ್ತು ಬೇಗ ನನ್ನ ಹೂ ಕಟ್ಟಿಯಾಗಿದೆ. ಹಾಗಾಗಿ ನಾನು ಇವತ್ತೊಂದು ವಿಡಿಯೋ ಮಾಡುವ, ನಿಮಗೆ ನನ್ನ ಗಿಡದ ಬಗ್ಗೆ ವಿಡಿಯೋ ಮಾಡುವ. ಆ್ಯಕ್ಚುಲಿ ಯಾಕಂತ ಹೇಳಿದರೆ ಕಳೆದ ವಿಡಿಯೋದಲ್ಲಿ ನಾನು ಗೊಬ್ಬರ ಮತ್ತು ಹೂವಿನ ಬಗ್ಗೆ ನಿಮಗೆ ತಿಳಿಸಲಿಲ್ಲ, ಈ ವಿಡಿಯೋದಲ್ಲಿ ತಿಳಿಸುವ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಆ ರೀತಿ ಹಳದಿ ಹಳದಿಯಾಗಿಲ್ಲ, ಮತ್ತು ಲೈಟಾಗಿ ಹಳದಿ ಇರೋದು ನಾರ್ಮಲ್, ಅದಕ್ಕೇನು ತಲೆ ಕೆಡಿಸೋದು ಬೇಡ.
ನಿಮಗೆ ಈ ವಿಷಯದ ಬಗ್ಗೆ ನಾನು ತುಂಬ ವೀಡಿಯೋದಲ್ಲೇ ಹೇಳಿದೆ. ಸ್ವಲ್ಪ ಹಳದಿ ಅಂದರೆ ಹಳದಿ ಮತ್ತು ಹಸಿರು ಮಿಶ್ರಿತವಾಗಿದ್ದರೆ ಏನೂ ಪ್ರಾಬ್ಲಮ್ ಇಲ್ಲ. ಗಿಡ ತುಂಬ ಹಳದಿಯಾಗಿದೆ, ಅದರಲ್ಲಿ ಹಸಿರು ಕಾಣ್ತಾನೇ ಇಲ್ಲ ಅನ್ನುವಾಗಿದ್ದರೆ ಗಿಡದಲ್ಲಿ ಗೊಬ್ಬರ ಕಡಿಮೆ ಆಗಿದೆ ಅಂತ ಅರ್ಥ. ಆದಷ್ಟು ಅದರಲ್ಲಿರುವಂತಹ ಗೊಬ್ಬರಗಳನ್ನೆಲ್ಲ ತೆಗೆದು ಒಳ್ಳೆಯ ಗೊಬ್ಬರಗಳನ್ನು ಹಾಕಿ, ಮುಕ್ಕಾಲು ಭಾಗ ಗೊಬ್ಬರಗಳನ್ನು ಹಾಕಿ, ಕಾಲು ಭಾಗ ಮಣ್ಣು ಹಾಕಿ ಮುಚ್ಚಿಬಿಡಿ. ಯಾವುದೇ ಗೊಬ್ಬರ ಹಾಕಿ ಹಾಕಿಯೇ ಬಿಡಬಾರ್ದು, ಮಣ್ಣನ್ನು ಮುಚ್ಚಬೇಕು. ಅದು ನಿಮ್ಮ ಇಷ್ಟ, ಯಾವುದು ಗೊಬ್ಬರ ಕೂಡ ಹಾಕ್ಬೋದು. ಹಾಗೆ ಸ್ನೇಹಿತರೆ, ನಾನು ಹಾಕುವಂತಹ ಗೊಬ್ಬರ ನಿಮಗೆ ನಾನು ತುಂಬ ಸಲ ಹೇಳಿದ್ದೇನೆ ಯಾವುದು ಗೊಬ್ಬರ ಹಾಕ್ತೇನೆ. ನಾನು ಯೂಸ್ ಮಾಡೋದು ದನದ ಒಣ ಸೆಗಣಿಯನ್ನು ಒಣಗಿಸಿ ಅದನ್ನು ಪುಡಿ ಮಾಡಿ ಗಿಡಕ್ಕೆ ಹಾಕ್ತೇನೆ, ಅಥವಾ ಗೊಬ್ಬರವನ್ನು ಹಾಕ್ತೇನೆ. ಅಂದರೆ ಏನು ದನದ ಸೆಗಣಿ ಅದರಲ್ಲಿ ಎಲೆ ಎಲ್ಲ ಮಿಶ್ರಿತವಾಗಿ ಅದು ಒಣಗಿರ್ತದೆ ನೋಡಿ, ಅಂತಹ ಗೊಬ್ಬರವನ್ನು ಹಾಕ್ತೇನೆ. ಅದು ಬಿಟ್ಟರೆ ನಾನು ಎರೆಹುಳ ಗೊಬ್ಬರ, ಕಾಂಪೋಸ್ಟು. ನಾನು ಎರೆಹುಳ ಗೊಬ್ಬರ ಹಾಕುವ ವೀಡಿಯೋ ಅಪ್ಲೋಡ್ ಮಾಡಲಿಲ್ಲ. ನೆಕ್ಸ್ಟ್ ನಾನು ಏನು ಹಾಕಲಿಕ್ಕಿದ್ದೇನೆ, ಒಂದು 10-15 ದಿನ ಬಿಟ್ಟು ಸ್ವಲ್ಪ ಚೆನ್ನಾಗಿ ಬಿಸಿಲು ಬರಲಿ ಅಂತ ಕಾಯ್ತಾ ಇದ್ದೇನೆ. ಅದು ಬಂದ ನಂತರ ನಾನು ನಿಮಗೆ ಎರೆಹುಳ ಗೊಬ್ಬರ ಹಾಕುವ ವೀಡಿಯೋ ಅಪ್ಲೋಡ್ ಮಾಡ್ತೇನೆ. ನಾನು ನನ್ನ ಗಿಡಗಳಿಗೆ ಸುಮಾರು ಸಲ ಹಾಕಿದ್ದೇನೆ, ಒಳ್ಳೆ ರಿಸಲ್ಟ್ ಕೊಟ್ಟಿದೆ ನನಗೆ. ಹಾಗಾಗಿ ನಾನು ಎರೆಹುಳ ಗೊಬ್ಬರ ಹಾಕುವ ವೀಡಿಯೋವನ್ನು ನೆಕ್ಸ್ಟ್ ನಾನು ಹಾಕುವಾಗ ಖಂಡಿತವಾಗಿ ನಿಮಗೆ ವೀಡಿಯೋದಲ್ಲಿ ತಿಳಿಸ್ತೇನೆ. ಹಾಗೆ ನಾನು ಹಾಕೋದು ಸುಡು ಮಣ್ಣು. ಮತ್ತು ಅಷ್ಟು ಬಿಟ್ಟರೆ ನಾನು ಹಾಕೋದು ಏನು ಜೀವಾಮೃತ ರಸಗೊಬ್ಬರ. ಸುಮಾರು ರೀತಿಯಲ್ಲಿ ನಾನು ಜೀವಾಮೃತ ರಸಗೊಬ್ಬರ ಮಾಡ್ತೇನೆ. ಈಗ ಕೂಡ ಒಂದು ರೆಡಿ ಮಾಡಿಟ್ಟಿದ್ದೇನೆ. ತುಂಬ ಚೆನ್ನಾಗಿ ಬಿಸಿಲು ಬರಲಿ ಅಂತ ಕಾಯ್ತಾ ಇದ್ದೇನೆ. ನಿನ್ನೆ ಚೆನ್ನಾಗಿ ಬಿಸಿಲಿತ್ತು, ಆದರೆ ಟಾರಸನ್ನು ಕ್ಲೀನ್ ಮಾಡೋದ್ರಲ್ಲೇ ಆಯಿತು. ಅದರಲ್ಲಿ ನಾನೇನು ಮಾಡ್ತೇನೆ ಅಂತ ಹೇಳಿದರೆ, ಈ ಬಾರಿ ನಾನು ಯಾವ ರೀತಿಯ ಜೀವಾಮೃತ ರಸಗೊಬ್ಬರವನ್ನು ತಯಾರಿಸಿದ್ದೇನೆ ಅಂತ ಹೇಳಿದರೆ, ಏನು ನನ್ನ ಮನೆಯಲ್ಲಿ ನಾನು ಯೂಸ್ ಮಾಡಿ ವೇಸ್ಟ್ ಆದಂತಹ ತರಕಾರಿ, ಅಂದರೆ ವೇಸ್ಟೇಜ್ ತರಕಾರಿಗಳಿರ್ತದೆ. ನಾವೇನು ತರಕಾರಿಗಳನ್ನೆಲ್ಲ ಸಿಪ್ಪೆ ಆಗಿರ್ಬೋದು, ಸೊಪ್ಪುಗಳಲ್ಲೆಲ್ಲ ವೇಸ್ಟೇಜ್ ಇರ್ತದೆ. ಹಾಗೆ ತರಕಾರಿ ಎಲ್ಲ ಕಟ್ ಮಾಡುವಾಗ ವೇಸ್ಟೇಜ್, ಮತ್ತು ಎಗ್ ವೈಟ್ ಇರ್ತದೆ ನೋಡಿ, ಎಗ್ ವೈಟ್ ಅಲ್ಲ ಸಾರಿ, ಎಗ್ಗಿನ ಏನು ಹೇಳ್ತಾರೆ ಅದರ ಸಿಪ್ಪೆ ಇರ್ತದೆ ನೋಡಿ ವೈಟಿದ್ದು, ಮೊಟ್ಟೆ ಬೇಯಿಸಿದ ನಂತರ ಅದರ ಅದನ್ನು ಒಣಗಿಸಿ ಮಿಕ್ಸಿಯಲ್ಲಿ ಪುಡಿ ಮಾಡಿ ಅದರದ್ದು ಕೂಡ ನಾನು ಜೀವಾಮೃತ ರಸಗೊಬ್ಬರವನ್ನು ಹಾಕಿದ್ದೇನೆ. ಸ್ನೇಹಿತರೆ, ಅದು ನಾನು ಹೇಗೆ ಮಾಡಿದ್ದೇನೆ ಎಂಬುದು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೇನೆ. ನಿಮಗೆ ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ನಾನು ತಿಳಿಸ್ತೇನೆ. ಅದು ನಮ್ಮ ಗಿಡಗಳು ಒಳ್ಳೆ ರಿಸಲ್ಟ್ ಕೊಡ್ತದೆ, 100%. ಇದರಲ್ಲಿ ನಿಮಗೆ ಡೌಟೇ ಬೇಡ. ಇದನ್ನು ನಾನು ನಿನ್ನೆ ಮೊನ್ನೆಯಿಂದ ಯೂಸ್ ಮಾಡಿದಲ್ಲ, ಯಾವತ್ತೋ ದಿನ ನಾನು ನನ್ನ ಸುಮಾರು ಟೈಮ್ ಅರೌಂಡ್ ಒಂದು ವರ್ಷದಿಂದ ನನ್ನ ಗಿಡಗಳಿಗೆ ನಾನು ಹಾಕ್ತಾ ಇದ್ದೇನೆ. ಅದು ಹಾಕಿದ ನಂತರ ನನ್ನ ಗಿಡಗಳಿಗೆ ನಾನು ಹೂವಿಗೆ ನಾನು ಸ್ಪ್ರೇ ಹಾಕೋದೇ ಇಲ್ಲ. ಅಷ್ಟು ನನಗೆ ಹೂವು ಸಿಗ್ತದೆ, ಎಷ್ಟು ಸಿಗ್ತದೆ, ಗಿಡ ಎಷ್ಟು ಚೆನ್ನಾಗಿ ಬೆಳೀತದೆ ಅಂತ ಹೇಳಿದರೆ, ಅದು ನನ್ನ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನನಗೆ ಚೆನ್ನಾಗಿದೆ, ನನ್ನ ಕಣ್ಣಿಗೆ ನನ್ನ ದೃಷ್ಟಿಗೆ ಚೆನ್ನಾಗಿದೆ ಅಂತ ನನಗೆ ಭಾವಿಸ್ತೇನೆ. ನನ್ನ ಇಷ್ಟು ಸಣ್ಣ ಗಿಡದಲ್ಲಿ ಎಷ್ಟು ಹೂವಾಗ್ತದೆ ಅದು ಗೊಬ್ಬರ ಹಾಕಿದ ನಂತರ. ನಾನು ಸುಮಾರು ವೀಡಿಯೋದಲ್ಲಿ ನಿಮಗೆ ತಿಳಿಸಿದ್ದೇನೆ.
ನೆಕ್ಸ್ಟ್ ನಾನು ವೀಡಿಯೋದಲ್ಲಿ ಅದು ಹೇಗೆ ಮಾಡೋದಂತ ಖಂಡಿತವಾಗಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಅದು ಹಾಕಿದರೆ ಉಂಟಲ್ಲ, ಹೂವಾಗುವಂಥ ಸ್ಪ್ರೇ ಹಾಕಲೇಬೇಕು, ಹಾಕೋದು ಬೇಡವೇ ಬೇಡ, ಅಷ್ಟು ನಮ್ಮ ಗಿಡದಲ್ಲಿ ಹೂವಾಗ್ತದೆ. ಒಂದು ಅದು ಹಾಕಿದ ನಂತರ ಒಂದು ಸುಮಾರು 15ರಿಂದ 20 ದಿನ ಬಿಟ್ಟ ನಂತರ ನಮ್ಮ ಗಿಡದಲ್ಲಿ ಸಾಧಾರಣವಾಗಿ ಹೂವಾಗ್ತದೆ. ಒಂದು ತಿಂಗಳಲ್ಲಿ ನಮಗೆ ಅದು ಹಾಕಿ ಒಂದು ತಿಂಗಳ ಹತ್ರ ಹತ್ರ ಆಗುವಾಗ ಉಂಟಲ್ಲ, ನಮ್ಮ ಗಿಡ ಫುಲ್ಲು ಹೂ. ನನಗೆ ಲಾಸ್ಟ್ ಟೈಮ್ ಉಂಟಲ್ಲ, ಒಂದು ಜನ್ವರಿಯಿಂದ ಮೇವರೆಗೆ ಹೂ ಕೊಯ್ದು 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 ಕಟ್ಟಿ ಹೂವನ್ನು ನೋಡಿ ನೋಡಿ ಒಂದು ಹೂವಿನ ಪರಿಮಳವೇ ನನಗೆ ಮರ್ತೋಗಿದೆ, ಆ ರೀತಿಯಾಗಿದೆ. ಅಷ್ಟು ನನಗೆ ಹೂವು ಆಗ್ತಾಯಿತ್ತು. ಅಂದರೆ ಆ ಒಂದು ಜೀವಾಮೃತ ರಸಗೊಬ್ಬರದಿಂದ ಮಾತ್ರ ನನ್ನ ಗಿಡಗಳಿಗೆ ನಾನು ಹಿಂಡಿಯೆಲ್ಲ ಹಾಕೋದು ತುಂಬಾ ಕಡಿಮೆ, ಹಾಕಬಾರ್ದು ಅಂತ ಏನಿಲ್ಲ. ನಾನು ಏನಕ್ಕೆ ಹಿಂಡಿ ಹಾಕೋದು ಕಡಿಮೆ ಅಂತ ಹೇಳಿದರೆ ಸ್ನೇಹಿತರೆ, ಒಂದು ಹಿಂಡಿಗೆ ಸುಮಾರು ಒಂದು 40ರಿಂದ 60 ರೂಪಾಯಿ ರೇಂಜ್ ಇದೆ. ಅದು ನೆಲಕಡಲೆ ಹಿಂಡಿಗೆ ಜಾಸ್ತಿ ಇದೆ. ಅದು ಹಾಕಿದರೆ ನಮ್ಮ ಗಿಡಗಳಿಗೆ ತುಂಬ ಒಳ್ಳೆಯದು. ಅತಿಯಾದರೆ ಅಮೃತ ವಿಷ ಅಂತ ಹೇಳ್ತಾರೆ. ಅತಿಯಾಗಿ ಹಾಕಿದರೆ ನಮ್ಮ ಗಿಡದಲ್ಲಿ ಪಾಚಿ ಹಿಡಿಯುವಂಥ ಸಮಸ್ಯೆ ನಮ್ಮ ಗಿಡದಲ್ಲಿ ಕಂಡು ಬರ್ತದೆ. ಪಾಚಿ ಹಿಡಿದರೆ ನಮ್ಮ ಗಿಡದಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಇಳುವರಿ ತುಂಬಾ ಕಡಿಮೆ ಆಗ್ತದೆ. ಎಷ್ಟು ಒಳ್ಳೆಯದು ಅಷ್ಟೇ ಕೆಟ್ಟದಾಗಿದೆ. ಮತ್ತು ನಾನು ಏನಕ್ಕೆ ಕಡಿಮೆ ಹಾಕುವುದಂತ ಹೇಳಿದರೆ, ಹಿಂಡಿಯನ್ನು ಅಷ್ಟು ಕಾಸ್ಟ್ಲಿ ಇದೆ. ಒಮ್ಮೊಮ್ಮೆ ಮಲ್ಲಿಗೆ ರೇಟ್ ಹೈ ಇರ್ತದೆ, ಇನ್ನೊಮ್ಮೆ ತುಂಬ ಡೌನ್ ಇರ್ತದೆ. ನಾವು ಅಷ್ಟೆಲ್ಲ ಖರ್ಚು ಮಾಡಿ ಅಲ್ಲಿ ರೇಟ್ ತುಂಬ ಕಡಿಮೆ ಇದ್ದರೆ ಆ ಮನಸ್ಸಿಗೆ ಒಂಥರ ಬೇಜಾರಾಗ್ತದೆ. ನಾವು ಅಷ್ಟೆಲ್ಲ ಖರ್ಚು ಮಾಡಿ ಇಷ್ಟು ಸ್ವಲ್ಪ ರೇಟ್ ಸಿಕ್ಕುವಾಗ ನೋವಾಗ್ತದೆ. ಅದಕ್ಕೋಸ್ಕರ ನಾನೇನು ಮಾಡೋದಂತ ಹೇಳಿದರೆ, ಆದಷ್ಟು 0% ಇನ್ವೆಸ್ಟ್ ಮಾಡಿ ನಾನು ಈ ಹೇಗೆ ಹಣ ಪಡೆಯೋದು ಎಂಬುದು ನಾನು ಒಂದು ಮಲ್ಲಿಗೆಯ ಕೃಷಿಯಲ್ಲಿ ತುಂಬ ಕಲ್ತಿದ್ದೇನೆ. ನಾನು ಗೊಬ್ಬರಕ್ಕೆ ಮಾತ್ರ ಖರ್ಚು ಮಾಡೋದು. ಅದು ನಾನು ಒಣಸೆಗಣಿ ನಮ್ಮ ಮನೆ ಹತ್ರ ದನ ಎಲ್ಲ ಬಂದರೆ ಏನು ತಂದು ಅದನ್ನು ಬಿಸಿಲಿಗೆ ಒಣಗಿಸಿ ಒಂದು ಗೋಣಿಯಲ್ಲಿ ಚೆನ್ನಾಗಿ ಕಟ್ಟಿ ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ನಾನು ಎತ್ತಿಡ್ತೇನೆ. ನಂತರ ನನ್ನ ಬೇಕಾದಾಗ ಗಿಡಗಳಿಗೆ ಹಾಕ್ತೇನೆ. ಅದು ಕೂಡ ಒಳ್ಳೆ ರಿಸಲ್ಟ್ ಕೊಡ್ತದೆ, ಡೌಟೇ ಬೇಡ. ಅದು ಆ ಥರದೊಂದು ನಿಮಗೆ ಏನು ಹಸಿ ಸೆಗಣಿ ಸಿಕ್ಕಿದರೆ ಒಮ್ಮೆ ಒಣಗಿಸಿ ಬಿಸಿಲಲ್ಲಿ ನೀವು ನಿಮ್ಮ ಗಿಡಗಳಿಗೆ ಹಾಕಿ ನೋಡಿ, ಅದರ ಚೇಂಜಸ್ ಮತ್ತು ನೀವೇ ಹೇಳ್ತೀರಿ, ಹೌದು ಮೇಡಮ್ ನೀವು ಹೇಳಿದ ನಂತರ ನನ್ನ ಗಿಡ ತುಂಬ ಚೆನ್ನಾಗಿ ಬಂದಿದೆ ಅಂತ. ಅದರಲ್ಲಿ ನಿಮಗೆ ಡೌಟೇ ಬೇಡ ಸ್ನೇಹಿತರೆ. ಅಷ್ಟೆಲ್ಲ ಆಯ್ತಲ್ಲ, ಇನ್ನು ನನಗೆ ಎಷ್ಟು ಹೂ ಸಿಗ್ತದೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ನನಗೆ ಸುಮಾರು ಈಗ 3.5 ಚೆಂಡು ತನಕ ನನಗೆ ಹೂ ಸಿಗ್ತದೆ ಡೈಲಿ. ಈಗ ಸ್ಟಾರ್ಟ್ ಅಂದರೆ ನನಗೆ ಜಾಸ್ತಿ ಸಿಗ್ತಿತ್ತು, ಆದರೆ ಇವಾಗ ಅಷ್ಟೇ ಕಡಿಮೆ. ಏನಂತ ಹೇಳಿದರೆ, ನಾನು ಗೊಬ್ಬರ ಹಾಕಿದ ನಂತರ ಗಿಡ ಚೆನ್ನಾಗಿ ಬೆಳೆದು ಬಂತು, ಚಿಗುರೆಲ್ಲ ಬಂತು. ಆದರೆ ಸಿಕ್ಕಾಪಟ್ಟೆ ಮಳೆ, ನನ್ನ ಗಿಡದಲ್ಲಿ ಸಡನ್ನ ಹುಳ ಎಲ್ಲ ಸ್ಟಾರ್ಟ್ ಆಯಿತು. ಹೇಗೆ ಸ್ಟಾರ್ಟ್ ಆಯಿತು ಅಂತಲೇ ನಂಗೆ ಗೊತ್ತಾಗಲಿಲ್ಲ. ವೈಟ್ ಫ್ಲೈಸ್ ಮತ್ತು ಹುಳ. ಒಂದು ಮೆಡಿಸಿನ್ ಸ್ಪ್ರೇ ಮಾಡುವ ಅಂತ ಹೇಳಿದರೆ ಮಳೆನೇ ಬೀಳ್ತಾಯಿಲ್ಲ. ಒಂದು ಏನು ಸ್ಪ್ರೇ ಮಾಡಲಿಕ್ಕೆ ಹೋಗುವಾಗ ಸಡನ್ನಾಗಲಿ ಮಳೆ.
ಅದು ಆ್ಯರೋ ಎಲ್ಲ ಆದರೆ ಸ್ವಲ್ಪ ಸ್ವಲ್ಪ ನಮಗೆ ಹಾಕಿ ಗಿಡಗಳಿಗೆ ಸ್ಪ್ರೇ ಮಾಡ್ಬೋದು. ಆದರೆ ಫೇಗಸಸನ್ನು ನಾವು ಏನು ಒಮ್ಮೆ ಓಪನ್ ಮಾಡಿದ ನಂತರ ಅದನ್ನು ನಾವು ತೆಗೆದಿಡ್ಲಿಕ್ಕೆ ಆಗೋದಿಲ್ಲ, ಅದೊಂಥರ ಬೂದಿ ಟೈಪ್. ಅದನ್ನು ಒಮ್ಮೆಲೇ ನಾವು ಯೂಸ್ ಮಾಡಬೇಕಾಗ್ತದೆ. ಅದು ಮಳೆಗಾಲದಲ್ಲಿ 20-30 ಲೀಟ್ರ್ ಮಾಡಲಿಕ್ಕೆ ಆಗೋದಿಲ್ಲ, 10 ಲೀಟ್ರ್ ಮಾಡಬೇಕು. ಯಾಕಂತ ಹೇಳಿದರೆ ಸ್ಟ್ರಾಂಗಾಗಿ ಗಿಡಗಳಿಗೆ ಬಿಡಬೇಕಾಗ್ತದೆ. ಹಾಗಾಗಿ ಸ್ನೇಹಿತರೆ, ಗಿಡ ಎಲ್ಲ ತುಂಬಾ ಹಾಳಾಗಿತ್ತು, ಮನಸ್ಸೆಲ್ಲ ಕೆಟ್ಟೋಗಿತ್ತು. ಇನ್ನೊಮ್ಮೆ ಗಿಡಗಳನ್ನು ಟ್ರಿಮ್ ಮಾಡಿ ನಾನು ಅದಕ್ಕೆ ಸ್ಪ್ರೇ ಹಾಕಿ ಗೊಬ್ಬರ ಹಾಕಿ ಗಿಡಗಳನ್ನು ಸೆಟ್ ಮಾಡಿದ್ದೇನೆ. ಇವಾಗ ಹೂವಾಗ್ತಾ ಉಂಟು. ನೆಕ್ಸ್ಟ್ ಖಂಡಿತ ನವರಾತ್ರಿಯಲ್ಲೆಲ್ಲ ಆ ಟೈಮಲ್ಲಿ ಖಂಡಿತ ನನಗೆ ಒಳ್ಳೆ ಹೂವಾಗ್ಬೋದು ಅಂತ ನನಗೆ ಭರವಸೆ ಇದೆ, ಆಗ್ತದೆ. ನಾನು ಅದಕ್ಕೆ ಇನ್ನೇನು ನನಗೆ ಬೇಜಾರಿಲ್ಲ. ಯಾಕಂತೇಳಿದರೆ ಒಂದು ವೇಳೆ ಹುಳ ಎಲ್ಲ ಬಂದರೂ ನಾನು ಅದಕ್ಕೆ ಬೇಕಾದಂಥ ಸ್ಪ್ರೇ ಎಲ್ಲ ಹಾಕಿ ಗಿಡಗಳನ್ನು ಸೆಟ್ ಮಾಡಿರ್ತೇನೆ. ಸ್ನೇಹಿತರೆ, ನಾನು ಇಷ್ಟೇ ನನ್ನ ಗಿಡಗಳಿಗೆ ಹಾಕೋದು. ನಿಮಗೆ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಖಂಡಿತವಾಗಿಯೂ ನಿಮಗೆ ಅಲ್ಲಿ ನಾನು ತಿಳಿಸ್ತಾ ಹೋಗ್ತೇನೆ. ಹಾಗೆ ಸ್ನೇಹಿತರೆ, ನಾನು ಇದನ್ನು ಮೊದಲೇ ಹೇಳಬೇಕಿತ್ತು, ನನ್ನ ಚಾನಲಲ್ಲಿ 2000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮಗೆಲ್ಲರಿಗೂ ನಾನು ಒಂದು ಹೃದಯಪೂರ್ವಕವಾಗಿ ನಿಮಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಸ್ನೇಹಿತರೆ, ನೀವು ನನ್ನ ಮೇಲೆ ಇಟ್ಟಂತಹ ನಂಬಿಕೆಯನ್ನು ನಾನು ಖಂಡಿತ ಯಾವತ್ತೂ ಸುಳ್ಳು ಮಾಡೋದಿಲ್ಲ. ಸ್ನೇಹಿತರೆ, ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ. ಸ್ನೇಹಿತರೆ, ಎಲ್ಲರಿಗೂ ಧನ್ಯವಾದಗಳು.